ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವು ಸಂಕ್ರಾಂತಿ ಫಲಗಳನ್ನ ತಿಳಿಸ್ಕೊಡ್ತಾ ಈಗ ತುಲಾ ರಾಶಿಯವರಿಗೆ ಬಂದಿದ್ದೇವೆ. ತುಲಾ ರಾಶಿಯವರಿಗೆ ಪಂಚಮದಲ್ಲಿ ಶನಿ, ನಾಲ್ಕನೇ ಸ್ಥಾನದಲ್ಲಿ ರವಿಯ ಸಂಚಾರ ಆಗುವಂಥದ್ದು, ಎಂಟನೇ ಸ್ಥಾನದಲ್ಲಿರುವಂತಹ ಗುರು ಗುರುವಿನ ಸಂಚಾರ. ಹಾಗಾಗಿ ಇದೆಲ್ಲವನ್ನ ನಾವು ಗಮನ ಇಟ್ಟು ನೋಡಿದಾಗ ಒಂದಷ್ಟು ಸಮಸ್ಯೆಗಳನ್ನೇ ಹೇಳ್ಬೋದು. ಒಂಬತ್ತನೇ ಸ್ಥಾನದಲ್ಲಿ ಮತ್ತೆ ಇಪ್ಪತ್ತೊಂದರ ನಂತರ ಕುಜನ ಸಂಚಾರ ಆಗುವಂಥದ್ದು. ನಾಲ್ಕನೇ ಸ್ಥಾನದಲ್ಲಿ ವಿಶೇಷವಾಗಿ ರವಿಯ ಸಂಚಾರವನ್ನ ಇಟ್ಟುಕೊಂಡು ಮಾತಾಸರತ್ ಮಾತುರ ಭಾಗಿನೇಯ ಕ್ಷೇತ್ರ ಸುಖಂ ವಾಹನ ಮಾಸನಂಚ. ಗಾಡಿ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ವಿಘ್ನ, ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ. ಸುಹೃತ್, ನಮಗೆ ಇರುವಂತಹ ಸ್ನೇಹಿತರು, ಫ್ರೆಂಡ್ಸು ಅನ್ನತಕ್ಕಂಥವ್ರು ಯಾರಿರ್ತಾರೆ ಅವರಿಂದ ಸ್ವಲ್ಪ ಮಟ್ಟಿಗೆ ದೂರ ಆಗುವಂತಹ ಒಂದು ಸಾಧ್ಯತೆ, ಫ್ರೆಂಡ್ಸ್ ಇಂದ ಸ್ವಲ್ಪ ಮಟ್ಟಿಗೆ ದೂರ ಆಗುವಂತಹ ಸಾಧ್ಯತೆ. ಹಾಗಾಗಿ ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂತದ್ದು. ಸುಹೃತ್ ಮಾತುಲ ಭಾಗಿನೇಯ, ಸೋದರ ಮಾವನ ಜೊತೆ ಸೋದರ ಮಾವನ ಜೊತೆ ಏನಾದ್ರು ಬಿಸ್ನೆಸ್ ಮಾಡ್ತಿರೋ ಸೋದರ ಮಾವನ ಜೊತೆಗೆ ಒಡನಾಟ ಹೆಚ್ಚಿತ್ತು ಅಂತಂದ್ರೆ ಅಂತವರಿಗೆ ಸ್ವಲ್ಪ ಸಮಸ್ಯೆ ತುಲಾ ರಾಶಿಯವರಿಗೆ. ಕ್ಷೇತ್ರ ಸುಖಂ ವಾಹನ ಮಾಸನಂಚ, ಆಸನ ಭಾಗದಲ್ಲಿ ಪೃಷ್ಠಭಾಗದಲ್ಲಿ ಒಂದಷ್ಟು ಆಸನ ಭಾಗದಲ್ಲಿ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂತಹ, ಗಾಯಗಳಾಗುವಂತಹ ಒಂದು ಸಾಧ್ಯತೆ. ಅದರ ಜೊತೆಗೆ ವಾಹನಂ, ವಾಹನ ಸೌಖ್ಯ ಇಲ್ಲ, ವಾಹನ ತಗೋಬೇಕು ಅಂತಂದ್ರೆ ಸ್ವಲ್ಪ ತಡೆ ಉಂಟಾಗತ್ತೆ. ಅಥವಾ ಇರೋ ವಾಹನಕ್ಕೆ ಬೇಡದೇ ಇರುವಂತ ರೀತಿ ಖರ್ಚುಗಳು, ಚೆನ್ನಾಗಿ ಓಡ್ತಿರುವಂತ ವಾಹನ ಬ್ರೇಕ್ ಡೌನ್ ಆಗಿ ಏನೋ ಒಂದಷ್ಟು ಸಮಸ್ಯೆಗಳು ಬಂದು ಅದರಿಂದ ಹಣವ್ಯಯ ಆಗುವಂತಹ ಸಾಧ್ಯತೆ ಕಾಣುತ್ತೆ. ಹಾಗಾಗಿ ತುಲಾ ರಾಶಿಯವರಿಗೆ ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಹೆಚ್ಚಿನ ಪ್ರಮಾಣ ಇಲ್ಲ, ಸ್ವಲ್ಪ ಮಟ್ಟಿಗೆ. ಯಾಕೆಂದ್ರೆ ತಾಯಿಗೆ ಕಾರಕನಾಗಿರುವಂತಹ ಚಂದ್ರ, ಹಾಗಾಗಿ ಆ ಕಾರಕನೇ ಆ ಸ್ಥಾನದಲ್ಲಿ ಬಂದಾಗ ಹೆಚ್ಚು ಉಪದ್ರವಗಳನ್ನ ಉಂಟು ಮಾಡಬಹುದು. ನಾಲ್ಕನೇ ಸ್ಥಾನದಲ್ಲಿ ಪಾಪಗ್ರಹರ ಯೋಗ ಬಂದಾಗ ಸಹಜವಾಗಿ ತಾಯಿಗೆ ಅನಾರೋಗ್ಯ ಆಗುವಂತ ಸಾಧ್ಯತೆ. ಹಾಗಾಗಿ ಒಟ್ಟಾರೆ ತುಲಾ ರಾಶಿಯವರಿಗೆ ಕ್ಷೇತ್ರ ಸುಖಂ, ಭೂಮಿಯ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಯಾವುದೇ ರೀತಿಯಾಗಿರುವಂತಹ ನಿರ್ಧಾರವನ್ನ ತಗೊಳ್ಳಿಕ್ಕೆ ಇದು ಸೂಕ್ತವಾಗಿರುವಂತಹ ಸಮಯ ಅಲ್ಲ. ಗುರುಬಲನೂ ಇಲ್ಲ, ಮತ್ತೆ ನಾಲ್ಕನೆಯ ಸ್ಥಾನದಲ್ಲಿ ಪಾಪಗ್ರಹರ ಯೋಗ, ಪಂಚಮ ಸ್ಥಾನದಲ್ಲಿ ಪಾಪಗ್ರಹರ ಯೋಗ. ಹಾಗಾಗಿ ಪೂರ್ವಾರ್ಜಿತವಾಗಿರುವಂತಹ ಪುಣ್ಯ ಇವಾಗ ಫಲ ಕೊಡಲ್ಲ. ಹೊಸ ಬಿಸ್ನೆಸ್ ಮಾಡ್ಬೇಕು, ಹೊಸ ಜಾಗವನ್ನ ತಗೋಬೇಕು, ಹೊಸದಾಗಿರುವಂತಹ ಒಂದು ಆ ಮನೆಯನ್ನ ನಿರ್ಮಾಣ ಮಾಡ್ಬೇಕು, ಮನೆಯನ್ನ ಆಲ್ಟ್ರೇಷನ್ ಮಾಡ್ಬೇಕು, ಹೊಸ ವಾಹನ ತಗೋಬೇಕು. ಇದಕ್ಕೆ ಇನ್ನೊಂದು ಸ್ವಲ್ಪ ದಿವಸ ನೀವು ತಡೆ ಹಾಕುವಂಥದ್ದು ನಿಮಗೆ ಸೂಕ್ತ. ಇಲ್ಲ ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ತನ್ಮೂಲಕ ಒಂದಷ್ಟು ಉಪದ್ರವಗಳು ಬರುವಂತಹ ಸಾಧ್ಯತೆಗಳು ಅನ್ನುವಂಥದ್ದು ಕಾಣಸಿಗುತ್ತೆ. ಹಾಗಾಗಿ ಸ್ವಲ್ಪ ದಿವಸದ ನಂತರ ಗುರು ನಿಮಗೆ ಅನುಗ್ರಹವನ್ನ ಮಾಡಲಿದ್ದಾನೆ. ಸ್ವಲ್ಪ ಒಂದ್ ಎರಡು ಮೂರು ತಿಂಗಳುಗಳ ನಂತರ ಈ ಸಂಕ್ರಾಂತಿ ಫಲವಾಗಿ ಮಾತ್ರ ಒಂದು ತಿಂಗಳು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅನಾರೋಗ್ಯ, ಭೂಮಿಯ ವಿಚಾರ, ವಾಹನದ ವಿಚಾರ, ಸುಹೃತ್ ಜೊತೆಗಿರುವಂತವರ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಉಂಟಾಗುವುದು. ನಾಲ್ಕನೇ ಸ್ಥಾನ ಸುಖ ಸ್ಥಾನ ಅಂತ ಕರಿತೀವಿ. ಯಾವುದೋ ಒಂದು ರೀತಿ ಸುಖವನ್ನ ಹಾಳು ಮಾಡ್ಕೊಳ್ಳುವಂತ ಒಂದು ಸಾಧ್ಯತೆ ತುಲಾರಾಶಿಯವರಿಗೆ ಕಾಣುತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸುಖ ಹಾಳು ಮಾಡ್ಲಿಕ್ಕೆ ನಿಮಗೆ ಈ ರವಿಯ ಸಂಚಾರ ಕಾಯತ್ತೆ.
ಹಾಗಾಗಿ ರವಿಯನ್ನ ಆರಾಧನೆ ಮಾಡುವಂಥದ್ದು, ಸೂರ್ಯನಿಗೆ ನಮಸ್ಕಾರಾದಿಗಳನ್ನ ಮಾಡುವಂಥದ್ದು, ಈಶ್ವರನಿಗೆ ಪೂಜೆಯನ್ನ ಮಾಡಿಸೋದು, ತಂದೆಗೆ ನಮಸ್ಕಾರವನ್ನ ಮಾಡಿದ್ರು ರವಿಯ ದೋಷ ಅನ್ನುವಂಥದ್ದು ಹೋಗುತ್ತೆ. ಹಾಗಾಗಿ ಪ್ರತಿನಿತ್ಯ ತಂದೆಗೆ ನಮಸ್ಕಾರವನ್ನ ಮಾಡುವಂಥದ್ದು, ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗ್ಲಿಕ್ಕೆ ಮುಂಚೆ ಮುಂಚೆ ಎಲ್ಲ ಇದು ನಮ್ಮ ಜೀವನದ ಒಂದು ಪದ್ಧತಿನೇ ಆಗಿತ್ತು, ಜೀವನದ ಒಂದು ಶೈಲಿ ಆಗಿತ್ತು, ತಂದೆ ತಾಯಿಗೆ ನಮಸ್ಕಾರ ಮಾಡಿ ಹೊರಗಡೆ ಹೋಗುವಂಥದ್ದು. ಆದ್ರೆ ಇವಾಗ ನಿಮಗಿರುವಂಥ ಸಮಸ್ಯೆ ನಿವೃತ್ತಿ ಆಗ್ಲಿ ಅಂತನಾದ್ರೂ ಹೇಳಿ ಯಾವ್ದೋ ಒಂದು ಆ ಕಾಮನೆಯನ್ನ ಇಟ್ಕೊಂಡಾದ್ರೂ ನೀವು ನಮಸ್ಕಾರವನ್ನ ತಂದೆಗೆ ಮಾಡ್ತಾ ಬಂದ್ರಿ ಅಂತಂದ್ರೆ ತನ್ಮೂಲಕ ತಜ್ಜನ್ಯವಾಗಿರುವಂತಹ ದೋಷ ಅನ್ನುವಂಥದ್ದು ನಿವೃತ್ತಿ ಆಗತ್ತೆ. ಆ ತುಲಾರಾಶಿಯವರಿಗೆ ಒಳ್ಳೇದಾಗ್ಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.